ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ dr rajkumar, Jayaprada, Jayachitra ಇವರೆಲ್ಲ ಅಭಿನಯಿಸಿರ್ತಕ್ಕಂತಹ ವಿಜಯ್ ಅವರ ನಿರ್ದೇಶನವಿರುವ huliya halina mevu ಚಿತ್ರ ತೆರೆಗೆ ಬಂದಿತ್ತು. ಇದು ಭಾರತೀ ಸುತ ಅವರ ಅದೇ ಹೆಸರಿನ ಕಾದಂಬರಿ ಆಧಾರಿತ ಚಲನಚಿತ್ರ. ಕೊಡವರ ವೀರ ಯೋಧನೊಬ್ಬ ತನ್ನ ಪ್ರಭುವಿನ ಪ್ರಾಣ ರಕ್ಷಣೆಗಾಗಿ ತನ್ನ ಪ್ರಾಣವನ್ನು ಕೊಡುವಂತಹ ಕಥಾ ಹಂದರವಿರುವಂತಹ ಈ ಚಿತ್ರ ಬಹಳ ಜನಪ್ರಿಯವಾಗಿತ್ತು. ನನಗೆ ಮೊದಲಿನಿಂದನೂ ಈ huliya halina mevu ಅಂದರೆ ಏನು ಅರ್ಥ ಅಂತ ಸರಿಯಾಗಿ ಗೊತ್ತಿರಲಿಲ್ಲ. ಹುಲಿಯ ಹಾಲನ್ನು ಕುಡ್ದವರು ಅನ್ನೋದು ಒಂದು ಅರ್ಥ ಆ ಚಿತ್ರವನ್ನು ನೋಡಿದರೆ ಬರುತ್ತೆ. ಏಕೆಂದರೆ ಆ ಚಿತ್ರದಲ್ಲಿ ಇಂಟ್ರೊಡಕ್ಷನ್ ಸೀನ್ನಲ್ಲೇನೆ ರಾಜನ್ನ, ದೊಡ್ಡವೀರ ಪ್ರಭುಗಳನ್ನ ಚಂಗುಮಣಿ ರಕ್ಷಣೆ ಮಾಡ್ತಾನೆ ಹುಲಿಯ ಬೇಟೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ. ಆವಾಗ ಹುಲಿಯ ಹಾಲನ್ನು ಆ ಚಂಗುಮಣಿಗೆ ಕುಡಿಸಿ ತನ್ನ ಕೃತಜ್ಞತೆಯನ್ನು ಅರ್ಪಿಸಿ ದೊಡ್ಡವೀರ ಪ್ರಭುಗಳು ಅವನನ್ನು ಅಂಗರಕ್ಷಕನಾಗಿ ಮಾಡ್ಕೊಳ್ತಾರೆ. ದೊಡ್ಡವೀರ ಪ್ರಭುಗಳ ಪಾತ್ರದಲ್ಲಿ ಎಂ ಪಿ ಶಂಕರ್ ಅವರು, ಚಂಗುಮಣಿ ಪಾತ್ರದಲ್ಲಿ dr rajkumar ಅವರು ಅತ್ಯಮೋಘವಾದ ಅಭಿನಯವನ್ನು ಮಾಡಿದ್ದಾರೆ ಈ ಚಿತ್ರದಲ್ಲಿ. ಈ ಒಂದು ದೃಶ್ಯದಿಂದ ತಿಳಿದು ಬರೋದು ಏನು ಅಂದರೆ ಹುಲಿಯ ಹಾಲನ್ನು ಕುಡಿದ ಒಬ್ಬ ವೀರ ಯೋಧ ಅಂತ. ಇದರ ಮೂಲ ಏನು ಅಂತ ನಾನು ಹುಡುಕ್ತಾ ಹೋದಾಗ ನನಗೆ ಗೊತ್ತಾಗಿದ್ದು ಪಂಜೆ ಮಂಗೇಶರಾಯರ ಒಂದು ಕವನ.
ಅದರಲ್ಲಿ ಅವರು.
ಈ huliya halina mevu ಅಂತ ಹೇಳಿ ಪದವನ್ನು ಬಳಸಿದ್ದಾರೆ. ಕೊಡವರ ಸಾಹಸವನ್ನ, ಶೌರ್ಯವನ್ನ ವರ್ಣಿಸುವ ಒಂದು ಕವಿತೆ. ನಮಗೆಲ್ಲ ಗೊತ್ತಿರೋ ಹಾಗೆ ಹಸು, ಆಡು, ಎಮ್ಮೆ ಈ ಥರ ಸಾಕು ಪ್ರಾಣಿಗಳ ಹಾಲು ನಾವು ಬಳಸ್ತೇವೆ. ಆ ಹಾಲಿನಿಂದ ನಾವು ಖಾದ್ಯಗಳನ್ನು ತಯಾರಿಸಿಕೊಂಡು ನಾವು ಅದನ್ನು ಬಳಸ್ತೇವೆ. ತುಪ್ಪ ಆಗಿರ್ಬೋದು, ಹಸುವಿನ ಹಾಲಿನ ತುಪ್ಪ, ಎಮ್ಮೆ ಹಾಲಿನ ತುಪ್ಪ, ಮೊಸರು ನಮಗೆ ಗೊತ್ತಿರುವಂಥ ವಿಚಾರ. ಆದರೆ ಶೌರ್ಯಕ್ಕೆ ಹೆಸರುವಾಸಿ ಆಗಿರ್ತಕ್ಕಂತಹ ಈ ಕೊಡವರು ಕಾಡಿನಲ್ಲಿರುವ ಕ್ರೂರ ಹುಲಿಗಳನ್ನು ಕೂಡ ಹಿಡಿದು ಅವುಗಳನ್ನು ಪಳಗಿಸಿ ಅವುಗಳ ಹಾಲು ಕರೆದು ಅದನ್ನು ಕುಡಿತಿದ್ದರು. ಅದರಿಂದ ಖಾದ್ಯಗಳನ್ನು ಸಹ ತಯಾರಿಸಿ ತಿಂತಾ ಇದ್ರು. ಈ ಒಂದು ಸಾಲನ್ನು ಪಂಜೆ ಮಂಗೇಶರಾಯರು ಅವರ ಕವನದಲ್ಲಿ ಈ ರೀತಿಯಾಗಿ ವರ್ಣಿಸಿದ್ದಾರೆ. ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು, ಕವಣೆ ತಿರಿಕಲ್ಲಾಟ ಹಗ್ಗಕ್ಕೆ ಸೆಳೆದರೋ ಹೆಬ್ಬಾವನು, ಸವರಿ ಆನೆಯ ಸೊಂಡಿಲಿನ ರಣ ಕೊಂಬನಾರ್ ಭೋರ್ಗರೆದರೋ, ಸವೆದು ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರು. ಅವರು ಸೋಲ್ಸಾವರಿಯರು, ಅವರು ಕಡುಗಲಿ ಗರಿಯರು, ಅವರೇ ಕೊಡಗಿನ ಹಿರಿಯರು. ನೋಡಿ ಎಷ್ಟು ಸಾಹಸವಂತರು ಕೊಡವರು ಅನ್ನೋದನ್ನ ಈ ಒಂದು ಆರೇಳು ಸಾಲುಗಳಲ್ಲೇ ಪಂಜೆ ಮಂಗೇಶರಾಯರು ವರ್ಣಿಸಿದ್ದಾರೆ. ಈ ಒಂದು ಜನಪ್ರಿಯ ಸಾಲನ್ನೇ ದೊಡ್ಡವೀರ ಪ್ರಭುಗಳ ಅಂಗರಕ್ಷಕನ ಕಥೆಯನ್ನ ಬರೆಯುವಾಗ ಭಾರತಿ ಸುತ ಅವರು ಹುಲಿ ಹಾಲಿನ ಮೇವು ಅಂತ ಹೇಳಿ ಅವರ ಕಾದಂಬರಿಗೆ ಶೀರ್ಷಿಕೆಯನ್ನಾಗಿ ಇಟ್ಕೊಂಡಿದ್ದಾರೆ. ನಿಮಗೆ ಈ ಮಾಹಿತಿ ಇಷ್ಟವಾಯ್ತಾ? ಕಾಮೆಂಟ್ ಮುಖಾಂತರ ತಿಳಿಸಿ.